ಏನ್ ಅದ್ಭುತ ರೀ ಇದು. ನಮ್ ದೇವರುಗಳಲ್ಲಿ ಇಂದ್ರನಿಗೆ ಸಾವಿರ ಕಣ್ಣುಗಳಂತೆ. ಇವತ್ತು ಒಂದ್ ದಿನಕ್ಕೆ ನಾನು ಇಂದ್ರನಾಗಿರ್ಬೇಕಾಗಿತ್ತು ಅನ್ಸುತ್ತೆ, ಯಾಕಂದ್ರೆ ಎರಡು ಕಣ್ಣು ಸಾಲಲ್ಲ ಇದು ನೋಡಕ್ಕೆ. ಆ ಇಲ್ಲಿಂದ ಒಂದು ಹಿಡಿ ಸಾಸಿವೆ ಬಿಸಾಕಿದ್ರೆ ಖಂಡಿತ ನೆಲ ಮುಟ್ಟಲ್ಲ ಅದು. ಅಷ್ಟು ಜನ ಸೇರಿದಿರಿ, ಅದ್ಭುತ. ಅಶೋಕನ್ ಕಾಲದಲ್ಲಿ ಇದನ್ನ ಜಂಬೂ ದ್ವೀಪ ಅಂತ ಕರೆಯೋರಂತೆ ನಿಮ್ಮ ಕೊಪ್ಪಳನ. ಇವತ್ತನೊಬ್ರು ಹಿರಿಯರು ಹೇಳಿದ್ರು. ಯಾಕೆಂತ ಇವತ್ತು ಅರ್ಥ ಆಯ್ತು. ಯಾಕೆ ದ್ವೀಪ ಅಂತ ಹೇಳ್ತಾರೆ ಹೇಳಿ? ಒಂದು ದ್ವೀಪ ಸುತ್ತ ಜನಸಾಗರ ಇದೆ ಇಲ್ಲಿ, ಪ್ರೀತಿಯ ಸಾಗರ, ಆತ್ಮೀಯತ ಸಾಗರದ ಮುಂದೆ ನಾವೆಲ್ಲ ಇಲ್ಲಿ ಇದೀವಿ ಅಂತ ಅನಿಸ್ತಾ ಇದೆ. ಬಹಳ ಬಹಳ ಖುಷಿ ಆಗ್ತಿದೆ. ನಿಮ್ ಮುಂದೆ ಒಂದು ಸಣ್ಣ ವಿಚಾರ ಹಂಚ್ಕೋಬೇಕು ಅಂತ ನನಗೆ. ಈಗ ಸಾಗರ, ಸಾಗರದ ನೀರನ್ನು ನಾವು ಕುಡಿಯಕ್ಕಾಗಲ್ಲ, ಉಪ್ಪುಪ್ಪಾಗಿರುತ್ತೆ. ಕಾರಣ ಏನು? ಕಾರಣ ಏನು ಅಂದ್ರೆ, ಇಡೀ ಸಾಗರದಲ್ಲಿ ಪ್ರತಿ ಒಂದು ಹನಿನೂ ಉಪ್ಪುರಿ ಅಲ್ವಾ? ಒಂದು ವೇಳೆ ಸಾಗರದ ಪ್ರತಿ ಒಂದು ಹನಿನೂ ಸಿಹಿಯಾಗಿದ್ರೆ, ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ, ಪ್ರತಿಯೊಂದು ಹನಿನೂ ಸಿಹಿಯಾಗಿದ್ರೆ ಇಡೀ ಸಾಗರನೇ ಸಿಹಿಯಾಗಿರುತ್ತಲ್ವಾ? ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಈ ಸಮಾಜ, ದೇಶ, ನಾಡು ಎಲ್ಲ ಬೃಂದಾವನ ಮೇಲಿಂದ ಬಿದ್ದಿದ್ದಲ್ಲ ರೀ, ಯಾವ್ದು ಆಕಾಶದಿಂದ ಬಿದ್ದಿಲ್ಲ. ನಾವೇ ಸಮಾಜ. ನೀವು, ನಾನು, ಅವರು, ಇವರು, ಅವರು, ಇವರು, ನಾವೆಲ್ಲ ಸೇರಿನೇ ಸಮಾಜ, ನಾವೆಲ್ಲ ಸೇರಿನೇ ದೇಶ. ಹನಿ ಹನಿ ಸೇರಿದ್ರೆ ಸಾಗರ ಆಗತ್ತಲ್ಲ, ಅದೇ ತರ ಈಗ ಇಲ್ಲಿ ಪ್ರತಿಯೊಬ್ರು ಸಿಹಿ ಆಗ್ತೀವಿ ಅಂತ ನಿರ್ಧರಿಸ್ಬಿಟ್ರೆ ಇಡೀ ಸಮಾಜ ಅನ್ನೋ ಸಾಗರನೇ ಸಿಹಿಯಾಗಿರುತ್ತೆ. ಅಷ್ಟೇ ಆಗ್ಬೇಕಾಗಿರೋದು. ಏನ್ ಮಾಡ್ತಾ ಇದೀವಿ? ಸುಮ್ನೆ ಬೆರಳು ತೋರಿಸ್ತಾ ಇದೀವಿ, ಸರ್ಕಾರ ಸರಿ ಇಲ್ಲ, ಅವನ್ ಸರಿ ಇಲ್ಲ, ಇವನ್ ಫ್ರಾಡ್, ಅವನ್ ಅನ್ಯಾಯ ಮಾಡ್ತಾನೆ. ಬಿಟ್ಬಿಡಿ. ಒಳಗೆ ಒಂದ್ಸಲ ನಮ್ಮನ್ನ ನಾವೇ ನೋಡ್ಕೋಬೇಕಷ್ಟೇ. ಪ್ರತಿಯೊಬ್ರು ನಾವು ನಿರ್ಧಾರ ಮಾಡಿದ್ರೆ, ನಾನ್ ಸರಿಗಿರ್ತೀನಪ್ಪ, ಯಾರು ಹೆಂಗ್ ಬೇಕಾದ್ರಿರ್ಲಿ, ಅವನ್ ಅನ್ಯಾಯ ಮಾಡ್ತಾನ ಮಾಡ್ಲಿ, ನಾನ್ ಮಾಡಲ್ಲ, ಅವನ್ ಭ್ರಷ್ಟನ ಇರ್ಲಿ, ನಾನ್ ಭ್ರಷ್ಟ ಅಲ್ಲ, ನಾನ್ ಸರಿಯಾಗಿರ್ತೀನಿ, ಅಷ್ಟು ಡಿಸೈಡ್ ಮಾಡಿ ಸಾಕು, ಬೇರೆ ಏನು ಬೇಡ. ನಮ್ಮ ದೇಶದ ಎಲ್ಲಾ ಸಮಸ್ಯೆಗಳಿಗೂ ಎಲ್ಲಾ ಸಮಸ್ಯೆಗಳಿಗೂ ಇರೋ ಒಂದೇ ಪರಿಹಾರ ವೈಯಕ್ತಿಕ ನೈತಿಕತೆ, ವೈಯಕ್ತಿಕ ಬದ್ಧತೆ, ವೈಯಕ್ತಿಕ ಸಮಗ್ರತೆ. ನಾವು individual integrity is the solution for all problems of the world. ಅದನ್ನ ನಾವು ಮಾಡ್ಬೇಕಷ್ಟೇ. ಅದು ಒಂದು ಮಾಡೋಣ ಸಾಕು, ಬೇರೆ ಏನು ಬೇಕಾಗಿಲ್ಲ ರೀ. ನೀವು ಹೊರಗಡೆ ಹೋಗಿ ಏನ್ ಮಾಡ್ತೀರಾ? ಏನೇನೋ ಸಮಸ್ಯೆಗಳಿದೆ, ಏನೋ ಒಂದು ಪ್ರಾಬ್ಲಮ್ ಇದೆ, ಅದು ಅಲ್ಲಿಗೆ ಹೋಗ್ಬೇಕು, ಆಮೇಲೆ ಇನ್ನೊಂದು ಲೆವೆಲ್ಗೆ ಹೋಗ್ಬೇಕು, ಪ್ರಜಾಪ್ರಭುತ್ವ ಸಮಯ ಆಗುತ್ತೆ, ನಿಮ್ ಕಂಟ್ರೋಲಲ್ಲಿ ಇಲ್ಲ. ಆದ್ರೆ ನಿಮ್ ಕಂಟ್ರೋಲಲ್ಲಿ ಇರೋದು ಅಂದ್ರೆ ನೀವು.
ನೀವು ಇವತ್ತು ಡಿಸೈಡ್ ಮಾಡಿ, ನಾಳೆಯಿಂದ ನಾನು ಒಳ್ಳೆ ಮಗನಾಗಿರ್ತೀನಿ, ನಮ್ಮ ಅಮ್ಮನ ನಾನು ತೊಂದರೆ ಕೊಡಲ್ಲ. ಆಯ್ತಲ್ಲ, ನಿಮ್ ತಾಯಿ ನಿಮ್ಗೋಸ್ಕರ ಕಾಯ್ತಿರ್ತಾಳೆ ಬೆಳಗ್ಗೆ. ನೀವು ಇವತ್ತು ಡಿಸೈಡ್ ಮಾಡಿ, ನಾನೊಬ್ಬ ಒಳ್ಳೆ ಗಂಡನಾಗಿರ್ತೀನಿ, ಒಬ್ಬ ಒಳ್ಳೆ ತಮ್ಮನಾಗಿರ್ತೀನಿ, ಒಬ್ಬ ಒಳ್ಳೆ ಬಾಸ್ ಆಗಿರ್ತೀನಿ, ಒಬ್ಬ ಒಳ್ಳೆ ಸೇವಕನಾಗಿರ್ತೀನಿ, ಏನಾಗಿದ್ರು ಸರಿ. ನೀವು ಒಬ್ರು ಡಿಸೈಡ್ ಮಾಡ್ಬಿಟ್ರೆ, ಈ ಕ್ಷಣ ಡಿಸೈಡ್ ಮಾಡಿ, ಮುಂದಿನ ಕ್ಷಣ ಬದಲಾಗ್ತಿರಲ್ಲ. ಹೊರಗಡೆ ಪ್ರಪಂಚ ನಿಮ್ ಕೈಯಲ್ಲಿಲ್ಲ, ನಿಮ್ ಕೈಯಲ್ಲಿರೋದು ನೀವು, ನಿಮ್ಮ ಪ್ರಪಂಚ. ನೀವು ಬದಲಾಗ್ಬೋದು. ಒಂದು ಒಳ್ಳೆ ರೀತಿಯಲ್ಲಿ ಬದಲಾದ್ರೆ, ನಾನು ಹೇಳಿದಾಗೆ ಈ ಇಂಡಿವಿಜುವಲ್ ಇಂಟಿಗ್ರಿಟಿ ಅದು ಒಂದು ನಾವು ಬೆಳೆಸ್ಕೊಂಡ್ಬಿಟ್ರೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಹೀಗೆ ಸಿಕ್ಬಿಡುತ್ತೆ. ನಾವು ಸ್ಕೂಲಲ್ಲಿದ್ದಾಗ ಏಳನೇ ಕ್ಲಾಸು ಏನೋ, ನಮ್ಮ ಟೀಚರ್ ಏನ್ ಮಾಡಿದ್ರು, ಐವತ್ತು ಜನ ಸ್ಟೂಡೆಂಟ್ಸ್, ಟೀಚರ್ ಬಂದ್ರು, ಎಲ್ರಿಗೂ ಒಂದು ಪ್ರಪಂಚದ ಭೂಪಟ ಇದೆಯಲ್ಲ, ಮ್ಯಾಪ್, ಔಟ್ಲೈನ್, ಅದನ್ನು ಕೊಟ್ರು. ಎಲ್ರಿಗೂ ಒಂದೊಂದು ಕೊಟ್ರು. ಎಲ್ಲ ಸ್ಟೂಡೆಂಟ್ಸ್ ಹತ್ರ ಒಂದೊಂದು ಭೂಪಟ ಇದೆ, ಒಂದು ವರ್ಲ್ಡ್ ಮ್ಯಾಪ್ ಇದೆ. ಹರಿದಾಕಿ ಅದನ್ನ ಪೀಸ್ ಪೀಸ್ ಮಾಡಿ ಅಂದ್ರು. ಎಲ್ಲ ಪರ್ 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 ಅಂತ ಹರಿದಾಕ್ಬಿಟ್ವಿ. ಖುಷಿ ನಮಗೆ, ಅರಿಯೋದಂದ್ರೆ ಖುಷಿ. ಈಗ ಟೀಚರ್ ಹೇಳಿದ್ರು, ಈಗ ಮತ್ತೆ ಅದನ್ನ ಜೋಡಿಸಿ ಅಂತ. ಅಯ್ಯೋ ದೇವ್ರೆ, ಹೆಂಗಪ್ಪ ಇದನ್ನ ಜೋಡಿಸೋದು? ಇಂಡಿಯಾ ಎಲ್ಲಿದೆ ಗೊತ್ತಿಲ್ಲ, ಆಸ್ಟ್ರೇಲಿಯಾ ಎಲ್ಲಿದೆ ಗೊತ್ತಿಲ್ಲ, ಏನ್ ಮಾಡಿದ್ರು ಸೇರ್ತಾ ಇಲ್ಲ, ನಮ್ಗೆ ಯಾರ ಕೈಯಲ್ಲೂ ಆಗ್ತಿಲ್ಲ. ಆಗ ಟೀಚರ್ ಹೇಳಿದ್ರು, ನೀವೆಲ್ಲ ದಡ್ರ ಕಣಯ್ಯ, ಆ ಮ್ಯಾಪ್ ಹಿಂದ್ಗಡೆ ನಾನು ಇನ್ನೊಂದು ಚಿತ್ರ ಬರ್ದಿದ್ದೆ, ಪ್ರತಿಯೊಂದು ಮ್ಯಾಪ್ ಹಿಂದೆ ಇದೆ ಒಬ್ಬ ಮನುಷ್ಯನ ಚಿತ್ರ, ಒಂದು ತಲೆ, ಎರಡು ಕೈ, ಎರಡು ಕಾಲು, ಅದನ್ನ ಜೋಡಿಸಿ ಅಂದ್ರು. ಅದು ಈಸಿ, ಏನೋ ಒಂದು ತಲೆ, ಎರಡು ಕೈ, ಎರಡು ಕಾಲು, ಈಸಿಯಾಗಿ ಜೋಡಿಸ್ಬಿಟ್ವಿ. ಈಗ ತಿರ್ಸಿದ್ರೆ ಪ್ರಪಂಚನೇ ಸರಿಯಾಗಿತ್ತು. ಆಗ ಅವ್ರು ಹೇಳಿದ್ರು, ನೀನ್ ಸರಿ ಇದ್ರೆ ಪ್ರಪಂಚ ಸರಿ ಇರುತ್ತೆ ಅಂತ. ಅಷ್ಟೇ ಬೇಕಾಗಿರೋದು. ನಾವ್ ಸರಿ ಇರೋಣ, ಯಾರು ಸರಿ ಇರ್ತಾರೋ ಇಲ್ವೋ, ನಾವ್ ಸರಿ ಇರೋಣ, ಪ್ರಪಂಚ ಖಂಡಿತ ಸರಿಯಾಗಿರುತ್ತೆ. ನನ್ನ ಪುಣ್ಯಕ್ಕೆ ಸುಯೋಗಕ್ಕೆ ಮಹಾಶರಣ ಹರಳಯ್ಯ ಅನ್ನೋ ಚಿತ್ರದಲ್ಲಿ ಬಸವಣ್ಣನ ಪಾತ್ರ ಮಾಡುವಂತ ಅವಕಾಶ ನನಗೆ ಸಿಕ್ತು. ಆ ಪಾತ್ರ ಮಾಡಬೇಕಾದ್ರೆ, ಅವರ ಬಗ್ಗೆ ನಾನು ರಿಸರ್ಚ್ ಮಾಡಬೇಕಾದ್ರೆ, ಆ ಮಹಾವ್ಯಕ್ತಿ ಹೇಳಿದಂತ ಮಾತುಗಳು, ಅವರು ನಡೆದು ಬಂದಂತ ದಾರಿಯಲ್ಲೇ ಈಗ ಇದೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ ಅಂತ ಕೇಳಿದಾಗ ಅವ್ರೊಂದ್ ಕಡೆ ಹೇಳಿದ್ರಲ್ಲ ರೀ, ನಿಮ್ಮ ಕಾಲೇ ಸ್ತಂಭ, ನಿಮ್ಮ ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ ಅಂತ. ಕಲ್ಪಿಸ್ಕೊಂಡು ನೋಡಿ, ಇದು ಕಂಬ, ಇದು ಕಲಶ ಅಂದ್ರೆ ನೀವು ದೇವಸ್ಥಾನ ರೀ, ನೀವು ಸಾಧಾರಣ ಅಲ್ಲ, ನೀವು ಪ್ರತಿಯೊಬ್ರು ಇಲ್ಲಿ ಒಂದು ಲಕ್ಷ ಜನ ಇದ್ದೀರಾ ಅಂದ್ರೆ ನೀವು ಆ ಕಲ್ಪಿಸ್ಕೊಳ್ಳಿ, ನೀವು ಸರಿಯಾಗಿದ್ರೆ ನೀವೊಂದು ದೇವಸ್ಥಾನ. ಒಂದು ಲಕ್ಷ ದೇವಸ್ಥಾನಗಳು ಇಲ್ಲಿದೆ ಇವತ್ತು. ಒಂದು ಲಕ್ಷ ದೇವಸ್ಥಾನಗಳು ಒಂದು ಕ್ಷೇತ್ರದಲ್ಲಿದೆ ಅಂದ್ರೆ ಇದಕ್ಕಿಂತ ಪುಣ್ಯಕ್ಷೇತ್ರ ಹೇಗ್ರಿ ಸಾಧ್ಯ? ಅದೊಂದೇ ಬೇಕಾಗಿರೋದು. ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ವೈಯಕ್ತಿಕ ನೈತಿಕತೆಯೇ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ. ಅದರ ಕಡೆ ಗಮನ ಕೊಡೋಣ. ಧನ್ಯವಾದ.